ಈ ಒಂದು ಕಾರ್ಯಕ್ರಮ ಏನು ಮುಂದೆ ಬರ್ತಕ್ಕಂಥ ನಮ್ಮ ಪಾರ್ಲಿಮೆಂಟ್ ಚುನಾವಣೆಯ ಅಭ್ಯರ್ಥಿಗಳು, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ ನಮ್ಮ ಶಾಸಕರಾದಂಥ ಸಮೃದ್ಧ ಮಂಜಣ್ಣವರೇ, ಅದೇ ರೀತಿ ನಮ್ಮ ಪಕ್ಷದ ವರಿಷ್ಠರಾದಂಥ ಬಂಡೆಪ್ಪ ಕಾಶಪ್ಪನವರೇ, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ನಾಗಣ್ಣವರೇ, ನಮ್ಮ MLC ಗೋವಿಂದರಾಜಣ್ಣವರೇ, ನಮ್ಮ ಪ್ರಕಾಶ್ ಅಣ್ಣವರೇ, ಸುರೇಂದ್ರ ಗೌಡ್ರೆ, ಮುಖ್ಯವಾಗಿ ಒಂದನ್ನು ಹೇಳ್ತೀನಿ, ಮಲ್ಲೇಶ್ ಬಾಬು, ದಯವಿಟ್ಟು ಒಂದು ಮಾತನ್ನು ಹೇಳ್ತೇನೆ. ಮಲ್ಲೇಶ್ ಬಾಬು ಯಾವ ರೀತಿ ಅಭ್ಯರ್ಥಿ ಅಂತಂದ್ರೆ, ನನಗೆ 20 ವರ್ಷಗಳಿಂದ ಆ ಒಂದು ಕುಟುಂಬವನ್ನು ನಾನು ನೋಡ್ತಿದ್ದೀನಿ. ಸರಳತೆ, ಸಭ್ಯತೆ, ಸಂಸ್ಕೃತಿ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಆಗಿರ್ತಾರೆ. ದಯವಿಟ್ಟು ಅಂತ ಒಬ್ಬ ಅಭ್ಯರ್ಥಿಯನ್ನ ಮುಂದಿನ ದಿನಗಳಲ್ಲಿ ನಾವು ಅವರನ್ನ ಜಯಶೀಲನಾಗಿ ಮಾಡಿದ್ರೆ ಬಹುಶಃ ನಮ್ಮ ಜಿಲ್ಲೆಗೆ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಏನು ನರೇಂದ್ರ ಮೋದಿಯವರ ಒಂದು ಕೈಕೆಳಗೆ ಕೆಲಸ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ, ಸಿಕ್ಕೇ ಸಿಗತ್ತೆ. ಬಹುಶಃ ನಮ್ಮ ತಾಲೂಕಿನಿಂದ ನಮ್ಮ ಶಾಸಕರನ್ನ 28,000 ಮತಗಳಿಂದ ನಾವು ಗೆಲ್ಲಿಸಿದೀವಿ. ಮುಂದೆ ಬರುವಂತ ಒಂದು 26ನೇ ತಾರೀಕು ಬಹುಶಃ 40ರಿಂದ 50,000 ಮತಗಳನ್ನು ಹೆಚ್ಚಿಗೆ ಕೊಡುವಂತ ಒಂದು ಕೆಲಸ ನಮ್ಮ ಪಕ್ಷದ ನಾಯಕರು, ಬಿಜೆಪಿ ಪಕ್ಷದ ನಾಯಕರು ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಕಾಲಾವಕಾಶ ಕಡಿಮೆ ಇರುವಂತ ಕಾರಣದಿಂದ ಇನ್ನ ನಮ್ಮ ಮುಖಂಡರು ಜಾಸ್ತಿ ಜನ ಮಾತನಾಡಿದ್ದಾರೆ. ಬಹುಶಃ ಈ ಒಂದು ಅಭ್ಯರ್ಥಿ ನಾವು ಗೆಲ್ಲಿಸಲೇಬೇಕು ಅಂತ ಈ ಸಂದರ್ಭದಲ್ಲಿ ಪಣ ತೊಟ್ಟು ನಾವು ಇನ್ನು ಕೇವಲ ಒಂದು 10 ದಿನ ನಾವು ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾಲ್ಕು ಮಾತುಗಳ ಅವಕಾಶ ನಮ್ಮೆಲ್ಲರಿಗೂ ಒಂದಿಸ್ತಾ ಮುಗಿತಾ. ಜೈ ಜೈ ಕರ್ನಾಟಕ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ.